ಇಲ್ಲ ನಿಮಿಷ ಅಲ್ಲಿಂದ.
ಅಣ್ಣ ನಮಸ್ತೆ.
ನಮಸ್ತೆ ಶರತ.
Hi, welcome to N S Farmer. ನಾನು ನಿಮ್ಮ ಪ್ರೀತಿಯ ಶರತ್ ಅಂದ್ಬಿಟ್ಟು ಇವತ್ತು ಗುಂಡೂರು ಮಧುವಣ್ಣನ ಮಧುವಿನ ಹೆಸರಿಗೆ ಭೇಟಿ ಆಗ್ತಾ ಇದ್ವಿ. ಇವರೇ ಮಾಹಿತಿ ಕೊಡ್ತಾರಂತೆ. ಅಣ್ಣ, ತಮ್ಮ ಹೆಸರು?
ಮಧು ಅಂತ.
ತಮ್ಮದು ಯಾವ ಊರು, ಯಾವ ತಾಲೂಕು, ಯಾವ ಜಿಲ್ಲೆ?
ನಮ್ಮದು ಗುಂಡೂರು, ಬಂಡಳ್ಳಿ ಹೋಬಳಿ, ಬೆಂಗಳೂರು ಪೂರ್ವ ತಾಲೂಕು. ಇದು ಶೇಷಾದ್ರಿ ಅಣ್ಣರು ಎತ್ತುಗಳು. ಕರುಗಳು ಮೊನ್ನೆ ಒಂದು ಒಂದೂವರೆ ತಿಂಗಳಾಯ್ತು ತಂದು, ಒಂದೂವರೆ ತಿಂಗಳಾಯ್ತು ತಂದು.
ಜೋರ.
ಇವಾಗ ಅಲ್ಲಿ ಬಿದ್ದವೆ ಎರಡೂ.
ಹೌದಾ ಅಣ್ಣ?
ಹ್ಞೂ,
ನೀವು ಎಕರೆ ಭಾಗದಿಂದ ತಂದಿರಾ?
ನಾವು ಸಿ ಬಿ ಶಿರಾ.
ಶಿರಾ. ಅಷ್ಟು ದೂರ ಹೋಗಿದ್ದೀರಾ?
ಹ್ಞೂ, ಇಲ್ಲಿಂದ ಏನು ನೂರೈವತ್ತು
ಎಷ್ಟು ಕಿಲೋಮೀಟರ್ ಅಣ್ಣ ನೀವು?
ತುಮಕೂರಿಂದ ಮುಂದೆ ಮೂವತ್ತು ಕಿಲೋಮೀಟ್ರು.
ಕಿಲೋಮೀಟ್ರ್ ಆಗ್ತದೆ.
ಅಣ್ಣ, ಯಾರಾದ್ರು ಒಬ್ಬರು ಮಾತಾಡಿ.
ಹಾಂ, ಒಂದು ನೂರೈವತ್ತು ಕಿಲೋಮೀಟ್ರ್ ಆಗ್ತದೆ ಇಲ್ಲಿಂದ.
ನೂರೈವತ್ತು. ಅಣ್ಣ, ನೀವು ಹೆಂಗೆ ಸೆಲೆಕ್ಷನ್ ಮಾಡಿದ್ರಿ ಕರುಗಳು?
ಕರುಗಳು ಜಾತಿ ಕುಲ ನೋಡಿ ತಗೊಂಡ್ವಿ.
ಹ್ಞೂ
ದೊಡ್ಡ ಎತ್ತಿದ್ವು, ಘಾಟಿಗೆ ಕೊಟ್ವಿ.
ಹಾಂ
ಅಲ್ಲಿ ಕೊಟ್ಟು ಹಂಗೆ ಹೋಗಿ ಇವಾಗ ತಗೊಂಬಂದ್ವಿ.
ಅಣ್ಣ, ದೊಡ್ಡ ಎತ್ತು ಕಟ್ಟಿದ್ರೆ ಇವಾಗ ಏನು ಅನಿಸ್ತಾ ಇದೆ? ಕರು ಕಟ್ಟಿದ್ರಲ್ಲ ಒಂದು.
ನಮ್ಮದು ಇದೆ ಅದೇ ಅಂತ ಏನಿಲ್ಲ, ಯಾವ ಮನ್ಸಿಗೆ ಇಷ್ಟ ಆಗ್ತವೋ ಎಲ್ಲ ಕಟ್ತಾ ಇರೋದೆ.
ಹೌದಾ ಅಣ್ಣ?
ಹ್ಞೂ,
ನೀವು ಯಾವ ಜಾತ್ರೆ ಏನಾದ್ರು ಹೋಗಿದ್ರಾ ಏನಣ್ಣ?
ಘಾಟಿಗೆ ಹೋಗಿದ್ವಿ, ಸಪ್ಲಮ್ಮಂಗೆ ಹೋಗಿದ್ವಿ.
ಹಾಂ ಹಾಂ
ಘಾಟಿಗೆ ಇವಾಗ ಇರಲಿಲ್ಲ, ಸಪ್ಲಮ್ಮಂಗೆ ಹಾಕಿದ್ವಿ. ಮಾರಬೇಕು ಅಂತ ಹೋಗಿರ್ಲಿಲ್ಲ, ಜಾತ್ರೆ ಮಾಡಬೇಕು ಅಂತ ಹೋಗಿದ್ವಿ, ಮಾಡ್ಕೊಂಬಂದ್ವಿ.
ಅಣ್ಣ, ಸಪ್ಲಮ ವಿಶೇಷತೆ ಏನಣ್ಣ?
ಸಪ್ಲಮ್ಮ ವಿಶೇಷತೆ ಏನಿಲ್ಲ, ಈ ಸತಿ ಚೆನ್ನಾಗಿ ಸೇರಿತ್ತು, ಚೆನ್ನಾಗಿ ಸೇರಿತ್ತು.
ಈ ವರ್ಷ ಹೆಂಗೆ ನಡೀತು ಹೋದ ವರ್ಷಕ್ಕಿಂತ?
ಎಲ್ಲ ವರ್ಷಕ್ಕಿಂತ ಈ ವರ್ಷ ಚೆನ್ನಾಗಿ ಸೇರಿತ್ತು.
ಈ ವರ್ಷನೇ ಜಾಸ್ತಿ ಸದಾ.
ಎಲ್ಲ ಟಾಪ್ ಎತ್ತುಗಳು, ಎತ್ತು ಚೆನ್ನಾಗಿ ಸೇರಿದ್ವು.
ಅಣ್ಣ, ಬರ್ತಾ ಬರ್ತಾ ದನಿಂದ ರೇಟ್ ಎಲ್ಲ ಎಗರೋತದ ಏನಕ್ಕೆ?
ಅದು ಏನು ಮಾಡೋಕ್ಕಾಗಲ್ಲ, ಕರುಗಳು ಹುಟ್ತಾ ಇಲ್ಲ. ಹುಟ್ಟ ಕರುಗಳಿಗೆ ಲಕ್ಷ ಹೇಳ್ತಾರೆ, ಅವು ಏನು ಮಾಡೋಕ್ಕಾಗಲ್ಲ.
ಹಾಂ
ಇನ್ನು ಹಸುಗಳು ಸಾಕ್ಬೇಕೆಲ್ಲ.
ಅಣ್ಣ, ಓರಿ ಯಾರಾದ್ರು ಬಂದರೆ ಕೊಡ್ತೀರಾ?
ಬಂದರೆ ಕೊಡ್ತೀವಿ.
ಏನು ಹೇಳ್ತಾ ಇದ್ದೀರಾ ಅಣ್ಣ ವ್ಯಾಪಾರ?
ಇವಾಗ ಮೂರು ಎಂಬತ್ತು ಹೇಳ್ತಾ ಇದ್ದೀವಿ.
ಮೂರು ಎಂಬತ್ತು, ಇಪ್ಪತ್ತು ಸಾವಿರ ಕಮ್ಮಿ ನಾಲ್ಕು ಲಕ್ಷ.
ಹ್ಞೂ ಹ್ಞೂ ಎರಡಲ್ಲಿ ಬಿದ್ದವು.
ಎರಡಲ್ಲಿ ಬಿದ್ದಿದೆ ಅಣ್ಣ. ಅಣ್ಣ, ಕೆಲಸ ಗಿಲ್ಸ ಎಲ್ಲ ಹೊಡೆದವೆ?
ನಾವು ಹೊಡೆದಿಲ್ಲ, ಅಲ್ಲಿ ಹೊಡೆದಿದ್ರು ಇಲ್ಲೋ ಗೊತ್ತಿಲ್ಲ. ನಾವು ತಂದಾಗಿಂದ ಏನೂ ಕಟ್ಟಿಲ್ಲ.
ಏನು ಕಟ್ಟಿಲ್ಲ. ನೀವು ನೀವು ಸುಮ್ಮನೆ ಶೋಕಿಗೆ. ಅಣ್ಣ, ದನಗಳನ್ನ ಯಾವ್ಯಾವ ರೀತಿ ಬಳಕೆ ಮಾಡ್ತೀರಣ್ಣ ಕೆಲಸಕ್ಕೆ?
ಹ್ಞೂ, ನಾವು ಬಂಡಿ ಕಟ್ಕೊಂಡು ವಾಕಿಂಗ್ ಮಾಡ್ತೀವಿ, ಇಲ್ಲ ಮನೆ ಹತ್ರ ಕಟ್ಕೊಂಡಿರ್ತೀವಿ. ಇನ್ನು ಸಣ್ಣ ಪುಟ್ಟ ಹ್ಞೂ ಸಣ್ಣ ಪುಟ್ಟ ಕೆಲಸ ಮಾಡ್ತೀವಿ ನಾವು.
ಹೊಲ ವಿಪರೀತ ಟೈಮ್ ಕುಂಟ್ವೆಗ್ಲು ಹಾಕ್ಕಂತೀವಿ.
ಅಣ್ಣ, ಕಾಂಟ್ಯಾಕ್ಟ್ ನಂಬರ್ ಏನಾದ್ರು ಹೇಳ್ತೀರಾ?
ಹ್ಞೂ, ಹೇಳ್ತೀವಿ.
ಹೇಳಿ ಅಣ್ಣ.
Seven three four double eight six eight one six zero.
Seven three four double eight six eight one six zero. ಅಣ್ಣ, ನೀವು ಒಬ್ರು ಯೂತ್ ಆಗಿ ಈಗಿನ ಯೂತ್ಗೆ ಏನು ಹೇಳ್ತೀರಾ?
ಹ್ಞೂ, ಏನಿಲ್ಲ, ಎಲ್ಲರೂ ಕಟ್ಕೊಂಡ್ ಮಾಡಬೇಕು. ಕಟ್ಕೊಂಡ್ ಮಾಡಿದ್ರೆ ದನಗಳು ಉಳಿತವೆ, ಇಲ್ಲಾಂದರೆ ಉಳಿಯಲ್ಲ.
ಹೌದಾ ಅಣ್ಣ?
ಅಷ್ಟೇ.
ಇವಾಗ ಜಾತ್ರೆ ಯಾವಾಗ ರೀಸೆಂಟಾಗಿ ನಡೀತೈತೆ? ಇವಾಗ ಈಗ ಪ್ರೆಸೆಂಟ್ ಯಾವ್ದು ನಡೀತೈತೆ?
ಇವಾಗ ಸಿದ್ಧಗಂಗೆ ನಡೀತೈತೆ.
ಸಿದ್ಧಗಂಗೆ. ಅಣ್ಣ, ಹೋಗೋ ಎತ್ತಾಕೊಂಡು
ಹ್ಞೂ, ಇಲ್ಲ ಇಲ್ಲ, ಎತ್ತಿನ ಯಾವ ಜಾತ್ರೆಗೆ ಹೋಗಲ್ಲ, ಮನೆ ಹತ್ರನೇ ಇರ್ತವೆ. ಮನೆ ಹತ್ರ ಬಂದರೆ ಕೊಡೋದು.
ಮನೆ ಹತ್ರನೇ ಮನೆ ಹತ್ರನೇ ಕೊಡ್ತೀರಾ? ತಿರ್ಗಾ ಬೇಕು ಅಂದರೆ ಮನೆ ಹತ್ರನೇ ತಗೋತೀರಾ?
ಹ್ಞೂ, ಕೊಡಲೇಬೇಕು ಅನ್ನೋದೇನಿಲ್ಲ, ಬಂದರೆ ಕೊಡ್ತೀವಿ, ಇಲ್ಲ ಅಂದರೆ ಇರ್ತವೆ.
ಅಣ್ಣ, ನೀವು ಆ, ಎರಡಲ್ಲೂ ಕರುನೇ ತರ್ತೀರಾ ಜಾಸ್ತಿ?
ಎಲ್ಲ ಥರದವು ಕರುಗಳಿಂದ.
ಎಲ್ಲ ರೀತಿ ಕರು ತರ್ತೀರಾ ಅಣ್ಣ? ದೊಡ್ಡ ಎತ್ತಲ್ಲಿ ಮತ್ತು ಈ ಕ- ಕರುಗಳಿಗೆ ಯಾವ್ಯಾವ ಥರ ಅನುಭವ ಆಗಿದೆ ನಿಮಗೆ?
ಅನುಭವ ಏನಿಲ್ಲ, ಅವು ಅವಕ್ಕೂ ತಿಂಡಿ ಇಕ್ಬೇಕು, ಇವಕ್ಕೂ ಇಕ್ಬೇಕು. ಮನ್ಸಿಗೆ ಯಾವ ಇಷ್ಟ ಆಗ್ತವೆ ಸಾಕ್ಬೇಕು ಅಷ್ಟೇ.
ಏನಂದ್ರೆ ಅವನ್ ದೊಡ್ಡವ್ರು ಸಾಕ್ದಂಗೆ ಸಾಕ್ಬೇಕು, ಇವ್ನ ಮಕ್ಳನ್ನ ಸಾಕ್ದಂಗೆ.
ಸಾಕ್ಬೇಕು
ಹಾಂ, ನಮ್ಮ ಮಕ್ಳನ್ನ ಎಳೆ ಮಕ್ಳನ್ನ ನೋಡ್ಕೊಂಡಂಗೆ ನೋಡ್ಕೊಳ್ಬೇಕಷ್ಟೆ.
ಇವಾಗ ಇವು ಪ್ರಾಯದ ಹುಡುಗರು
ಹಾಂ, ತೀಟೆ.
ಹ್ಞೂ, ಅವು ತೀಟೆ ಜಾಸ್ತಿ.
ತೀಟೆ ಜಾಸ್ತಿ. ಅಣ್ಣ, ಇಷ್ಟು ಮಾತಾಡೋಕೆ ಅವಕಾಶ ಮಾಡಿ ಧನ್ಯವಾದಗಳು.